ಆತ್ಮ ರಾಮಾನಂದರಮಣ, ಆತ್ಮ ರಾಮಾನಂದರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮಾನಂದರಮಣ, ಆತ್ಮ ರಾಮಾನಂದರಮಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ, ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ.
ಬಾಲರಾಮನ ವಿಗ್ರಹದ ಪ್ರತಿಷ್ಠಾಪನೆ ಅಂದ್ರೆ ಪ್ರಾಣ ಪ್ರತಿಷ್ಠೆ ಹಾಗೂ ಅದರ ಜೊತೆಗೆ ದೇವಸ್ಥಾನದ ಉದ್ಘಾಟನೆ ಕೂಡ ಆಗಿದೆ. ಎಲ್ರಿಗೂ ಖುಷಿಯ ವಿಚಾರ. ಇವತ್ತು ನಾವೆಲ್ಲ ತುಂಬ ಸಂಭ್ರಮದಿಂದ ವಿವಿಧ ಹೋಮ ಹೋನಾದಿಗಳನ್ನು ಮಾಡಿ ಪ್ರತಿಯೊಂದು ದೇವಸ್ಥಾನದಲ್ಲಿ, ಇಡೀ ನಮ್ಮ ದೇಶದಲ್ಲಿ ಇರುವ ಪ್ರತಿಯೊಂದು ದೇವಸ್ಥಾನದಲ್ಲಿ ಕೂಡ ವಿಶೇಷವಾದ ಕಾರ್ಯಕ್ರಮವನ್ನು ಇಟ್ಕೊಂಡು ಸಂಭ್ರಮ ಪಡ್ತಾ ಇದ್ದೀವಿ. ಮೋದಿನ ನೆನಸ್ ನೆನೆಸ್ಕೊಳ್ತೇವೆ, ಯೋಗಿ ಆದಿತ್ಯನಾಥರನ್ನ ನೆನ- ನೆನೆಸ್ಕೊಳ್ತೇವೆ. ಆದ್ರೆ ಹೆಚ್ಚು ಕಮ್ಮಿ ಐನೂರು ವರ್ಷದಲ್ಲಿ ಆ ದೇವಸ್ಥಾನ ಆಗ್ಬೇಕು ಅಂತ ಹೇಳಿ ಪ್ರಾಣ ಎಷ್ಟು ಜನ ಕಳ್ಕೊಂಡಿದ್ದಾರೆ ಅಂತ ಹೇಳಿ ಯಾರಿಗೂ ನೆನಪಿಲ್ಲ. ತೊಂಬತ್ತ ಒಂದು ತೊಂಬತ್ತೆರಡರಿಂದ ಈಚೆ ನಾವು ಒಂದು ಲೆಕ್ಕ ಹಿಡಿಯೋದಂತ ಆದ್ರೆ ಸಾವಿರಾರು ಗಟ್ಟಲೆ, ಲಕ್ಷಗಟ್ಟಲೆ ಆಗ್ತದೆ. ಆದ್ರೆ ಐನೂರು ವರ್ಷದಿಂದ ಆ ಒಂದು ದೇವಸ್ಥಾನಕ್ಕೋಸ್ಕರ ಎಷ್ಟು ಜನರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಯಾರಿಗೂ ಲೆಕ್ಕ ಇಲ್ಲ. ಸೊ ಇವತ್ತು ನಾವು ನೋಡಿ ಒಂದು ಭೋಜನವನ್ನು ಏರ್ಪಡಿಸಿದ್ದೇವೆ. ಹೊಟ್ಟೆ ತುಂಬಾ ಊಟ ಮಾಡ್ತೇವೆ, ಸ್ವೀಟ್ ತಿಂತೇವೆ. ಆದ್ರೆ ಆ ಮನೆಯವರ ಒಂದು ಪರಿಸ್ಥಿತಿನ ಎಲ್ಲರೂ ಒಂದು ಅರ್ಥ ಮಾಡ್ಕೋಬೇಕು. ಸೊ ಆ ನಿಟ್ಟಿನಲ್ಲಿ ಎಲ್ಲರ ಹತ್ರ ನಾನು ಒಂದು ವಿನಂತಿ ಮಾಡ್ತಾ ಇದ್ದೇನೆ. ಎಲ್ಲರೂ ಎದ್ದು ನಿಂತ್ಕೊಂಡು ದೇವರಲ್ಲಿ ಕಣ್ಣು ಮುಚ್ಚಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ತಮ್ಮ ಜೀವನವನ್ನು ಬಲಿದಾನ ಕೊಟ್ಟ ಆ ಒಂದು ಕರಸೇವಕರೇನಿದ್ದಾರೆ, ಅವರ ಆಸೆ ಇವತ್ತು ಈಡೇರ್ತಾ ಇದೆ. ಅವರು ಏನಕ್ಕೆ ತಮ್ಮ ಪ್ರಾಣವನ್ನ ಅರ್ಪಣೆ ಮಾಡಿದ್ರೋ ಆ ಒಂದು ಕನಸು ಏನಿದೆ, ಅವರೊಂದು ಆಸೆ ಇವತ್ತು ಸಾಕಾರಗೊಳ್ತಾ ಇದೆ. ಸೊ ಎಲ್ಲರೂ ಎದ್ದು ನಿಂತ್ಕೊಂಡು ಎರಡು ನಿಮಿಷ.
ಕೈ ಮುಗಿದು ಕಣ್ಣು ಮುಚ್ಚಿ ದೇವರಲ್ಲಿ ಆ ತ್ಯಾಗ ಬಲಿದಾನವನ್ನು ಮಾಡಿದಂತವರ ಒಂದು ಆತ್ಮಕ್ಕೆ ಇವತ್ತು ಮೋಕ್ಷ ಸಿಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ನಂತರ ಊಟ ಬಡಿಸ್ತೇವೆ. ಊಟ ಮಾಡ್ಕೊಂಡು ಹೋಗ್ಬೋದು. ದಯವಿಟ್ಟು ಎರಡು ನಿಮಿಷ ಎಲ್ಲರೂ ಸುಮ್ಮನೆ ಕಣ್ಣು ಮುಚ್ಚಿ ನಿಲ್ಲೋದಲ್ಲ, ದಯವಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿ. ಕರಸೇವಕರಿಗೆ ಒಳ್ಳೇದಾಗ್ಬೇಕು. ಇವತ್ತು ಯಾರು ಇದ್ದಾರೆ ನಮ್ಮ ಜೊತೆ ಅವರಿಗೆ ಒಳ್ಳೇದಾಗ್ಬೇಕು, ಅವರ ಕುಟುಂಬದವರಿಗೆ ಒಳ್ಳೇದಾಗ್ಬೇಕು, ಯಾರು ತೀರ್ಕೊಂಡಿದ್ದಾರೆ ಅವರ ಆತ್ಮಕ್ಕೆ ಒಂದು ಮೋಕ್ಷ ಸಿಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿ ದಯವಿಟ್ಟು.
ಜಯ ಜಯ ಶುಭನಾಮ ಶ್ರೀರಾಮ ಜಯ ಜಯ ಗುಣಧಾಮ ರಾಮ ಜಯ ಜಯ ಶುಭನಾಮ. ಅಲ್ಲಿಯೋ ರಾಮ ಇಲ್ಲಿಯೋ ರಾಮ ಅಲ್ಲಿ ಇಲ್ಲಿ ಶುಭನಾಮ ಶ್ರೀರಾಮ ಜಯ ಜಯ ಗುಣಧಾಮ ರಾಮ.
ॐ शङ्कारूपेण वच्चित्तम् अङ्गीकृतमबोधया किङ्करीयस्य सामाया शङ्कराचार्यमाश्रये। प्रह्लादवरदो देवो यो नृसिंहः परो हरिः नृसिंहोपासकं नित्यं तन्नृसिंहगुरुं भजे। श्रीसच्चिदानन्द शिवाभिनव्या नृसिंहभारत्यविधान्यनीतान् विद्यानिधीन् मन्त्रनिधीन् सदात्मनिष्ठान् भजे मानवशम्भरूपान्। सदात्मध्याननिरतं विषयेभ्यः पराङ्मुखम् मौलिशास्त्रेषु निष्णातं चन्द्रशेखरभारतीम् विवेकिनं महाप्रज्ञं धैर्योदार्यक्षमानिधिम् सदाभिनवपूर्वन्तं विद्यातीर्थगुरुं भजे। अज्ञानाञ्जाह्नवीतीर्थं विद्यातीर्थं विवेकिनां सर्वेषां सकलं तीर्थं भारतीतीर्थमाश्रये। विद्याविनयसम्पन्नं वीतरागं विवेकिनं वन्दे वेदान्ततत्त्वज्ञं चन्द्रशेखरभारतीम्।
ಶ್ರೀಮತ್ಪರಮಹಂಸ ಪರಿವ್ರಾಜಕಾಚಾರ್ಯ ವರ್ಯ ಪದವಾಕ್ಯ ಪ್ರಮಾಣ ಪಾರಾವಾರ ಪಾರೇಣ ಯಮನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣಾಧ್ಯಾನ ಸಮಾಧ್ಯಷ್ಟಾಂಗ ಯೋಗಾನುಷ್ಠಾನ ನಿಷ್ಠಾ ತಪಶ್ಚಕ್ರವರ್ತಿ ಅನಾದ್ಯ ವಿಚ್ಛಿನ್ನ ಶ್ರೀ ಶಂಕರಾಚಾರ್ಯ ಗುರು ಪರಂಪರಾ ಪ್ರಾಪ್ತ ಷಡ್ದರ್ಶನ ಸ್ಥಾಪನಾಚಾರ್ಯ ವ್ಯಾಖ್ಯಾನ ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮ ಸಾರಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ವಿದ್ಯಾನಗರ ಮಹಾರಾಜಧಾನಿ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ರಾಜಾಧಿರಾಜಗುರು ಭೂಮಂಡಲಾಚಾರ್ಯ ಋಷ್ಯಶೃಂಗಪರವರಾಧೀಶ್ವರ ತುಂಗಭದ್ರಾ ತೀರವಾಸಿ ಶ್ರೀಮದ್ವಿದ್ಯಾಶಂಕರ ಪಾದಪದ್ಮಾರಾಧಕ ಶ್ರೀಮಜ್ಜಗದ್ಗುರು ಶ್ರೀಮದಭಿನವ ವಿದ್ಯಾತೀರ್ಥ ಮಹಾಸ್ವಾಮಿ ಗುರುಕರಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿನಾಂ ಕರಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿನಾಂ ಚ ಚರಣಾರವಿಂದಯೋಃ ಸಾಷ್ಟಾಂಗ ಪ್ರಣಾಮಾನ್ ಸಮರ್ಪಯಾಮಿ. ಹರಿಹರಪುರಾಧೀಶಂ ಶ್ರೀಚಕ್ರಾರ್ಚನತತ್ಪರಂ ಸದಾ ವಿನಮಭವಂತಂ ರಾಮಾನಂದಗುರುಂ ಭಜೆ. ತ್ಯಾಗಮೂರ್ತಿಂ ತಪೋನಿಷ್ಠಂ ಶಾರದಾರ್ಚನತತ್ಪರಂ ಸಚ್ಚಿದಾನಂದ ಯೋಗೀಂದ್ರಂ ಪ್ರತ್ಯಹಂ ಪ್ರಣಮಾಮ್ಯಹಂ. ನಮೋ ಗುರುಭ್ಯೋ ಗುರುಪಾದಕಾಭ್ಯೋ ನಮಃ ಪರೇಭ್ಯಃ ಪರಪಾದಕಾಭ್ಯಃ ಆಚಾರ್ಯ ಸಿದ್ಧೇಶ್ವರ ಪಾದಕಾಭ್ಯೋ ನಮೋ ಸರ್ವೇಭ್ಯಃ. ಶ್ರೀರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀ ಜಗದ್ಗುರು ಚರಣಾರವಿಂದಾಭ್ಯಾ ನಮಃ. ಮಾರುತದುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಓಂ ಸಮುದ್ರಾದೂರ್ಮಿರಿತ್ಯೇಕಾದಶ ಸೂಕ್ತಸ್ಯ.
तू ही करेगा मंगल हमारा, मंत्रों से बढ़ के तेरा नाम। जय श्री राम, जय श्री राम, जय श्री राम राजा राम, जय श्री राम, जय श्री राम, जय श्री राम राजा राम।
ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹಾ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.